ಆತ್ಮೀಯರೇ, ಎಲ್ಲರಿಗೂ ಶರಣ ಶರಣಾರ್ಥಿ. ಇಂದಿನ ವಿಷಯ ಹೊಂದಾಣಿಕೆಯಿಂದ ಶ್ರೇಷ್ಠತೆ. ಹೊಂದಾಣಿಕೆಯಿಂದ ಶ್ರೇಷ್ಠತೆ. ನೋಡಿ, ಪರಿಸರ ಮತ್ತು ಪರಿಸ್ಥಿತಿ ಎಲ್ಲ ಸಂದರ್ಭದಲ್ಲೂ ನಮ್ಮ ಇಚ್ಛೆಗೆ ಅನುಗುಣವಾಗಿರುವುದಿಲ್ಲ. ಕೆಲವೊಮ್ಮೆ ನಾವು ಪರಿಸರ ಹಾಗೂ ಪರಿಸ್ಥಿತಿ ಹೊಂದಿಕೊಳ್ಳಬೇಕಾಗುತ್ತದೆ. ಹೊಂದಿಕೊಳ್ಳುವುದು ಎಂದರೆ ಸಂದರ್ಭಗಳಿಗೆ ಅನುಗುಣವಾಗಿರುವುದು. ವರ್ತಮಾನದ ಆನಂದವನ್ನು ಅನುಭವಿಸಲು ಸಮನ್ವಯದ ಕಲೆ ಅಗತ್ಯ. ಜೀವನದ ಪ್ರತಿ ಹಂತದಲ್ಲೂ ಒಂದಲ್ಲ ಒಂದು ಸಮಸ್ಯೆ ಬರುತ್ತದೆ. ನಾವು ಅವರೆಲ್ಲರ ವಿರುದ್ಧ ಹೋರಾಡಲು ಕುಳಿತರೆ ನಮ್ಮ ಇಡೀ ಜೀವನ ಅದರಲ್ಲಿಯೇ ಕಳೆದು ಹೋಗಬಹುದು. ಜೊತೆಗೆ ಇದೊಂದು ಗೆಲುವು ಭರವಸೆ ಇಲ್ಲದೆ ಹೋರಾಟವಾಗುತ್ತದೆ. ಹೀಗಾಗಿ ಸ್ವಲ್ಪ ಹೊಂದಾಣಿಕೆ, ಸ್ವಲ್ಪ ತಾಳ್ಮೆ ಮತ್ತು ಬಹಳಷ್ಟು ಸಂತೋಷ ಎಂಬ ಘೋಷವಾಕ್ಯದೊಂದಿಗೆ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡಲ್ಲಿ ಪರಿಸ್ಥಿತಿಯನ್ನು ಬೇಕಾದಂತೆ ಬದಲಾಯಿಸಿಕೊಳ್ಳಬಹುದು. ಮನುಷ್ಯ ಆರಂಭದಿಂದಲೂ ಇದನ್ನೇ ಮಾಡುತ್ತಾ ಬಂದಿದ್ದಾನೆ. ಮನುಷ್ಯ ವಿಕಾಸದ ಹಂತಗಳನ್ನು ದಾಟಿದಂತೆಲ್ಲ ಕಾಲಾನುಸಾರ ಬದಲಾಗುತ್ತಾ ಸಾಗಿದ್ದಾನೆ. ಈ ಮಧ್ಯೆ ನಮ್ಮ ಪೂರ್ವಜರೇನಾದರೂ ಸ್ವಲ್ಪ ಎಡವಿದರೂ ಪ್ರಪಂಚದ ನಕ್ಷೆಯೇ ಬೇರೆಯಾಗುತ್ತಿತ್ತು. ಹಾಗೆಯೇ ಪರಿಸ್ಥಿತಿ ಜೊತೆಗೆ ಹೊಂದಿಕೊಳ್ಳುವುದು ಇಂದಿಗೂ ನಮ್ಮ ಅಭ್ಯಾಸದಲ್ಲಿದೆ. ಶಾಲೆ, ಕಾಲೇಜು, ಮನೆ, ಕುಟುಂಬ, ಹಳ್ಳಿ, ನೆರೆಹೊರೆ, ಕಚೇರಿ ಎಲ್ಲೆಡೆ ನಮ್ಮನ್ನು ನಾವು ಅಗತ್ಯಕ್ಕನುಗುಣವಾಗಿ ಬದಲಾಯಿಸಿಕೊಳ್ಳುತ್ತೇವೆ. ಈ ಜಾಗಗಳಲ್ಲಿ ನಮ್ಮ ಅಹಂಕಾರ ಮೇಲುಗೈ ಸಾಧಿಸಲು ಬಿಡದ ಅನೇಕ ಉದಾಹರಣೆಗಳು ನಮ್ಮದೇ ಜೀವನದ ಅವಲೋಕನದಲ್ಲಿ ಕಾಣಬಹುದು. ಹೊಂದಾಣಿಕೆ ಮಾಡಿಕೊಳ್ಳುವ ಗುಣದಲ್ಲಿ ಶ್ರೇಷ್ಠತೆ ಇದೆ. ಅದು ಇತರರ ಹೃದಯಗಳನ್ನು ಗೆಲ್ಲುವ ಒಂದು ಮಾರ್ಗ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಅವಲೋಕಿಸಿದಾಗ ಹೊಂದಾಣಿಕೆ ಎಂಬ ಭಾವ ಅಲ್ಲಿ ಎಷ್ಟೆಲ್ಲ ಪ್ರಯೋಜನಗಳಿವೆ ನೋಡಿ, ಅವುಗಳನ್ನು ಕಾಣಬಹುದು. ಹಲವಾರು ಕಿಲೋಮೀಟರ್ ನಡೆದು ಹೋಗುವುದು, ತಲೆಯ ಮೇಲೆ ಹೊರೆ ಹೊತ್ತುಕೊಳ್ಳುವುದು, ಜನಸಂದಣಿಯಲ್ಲಿ ಹೆಜ್ಜೆ ಹಾಕುವುದು, ಬೆಳಿಗ್ಗೆ ಸಂಜೆ ಬದಲಾಗುವ ಹವಾಮಾನದ ಸವಾಲು ಎದುರಿಸುವುದು, ಇಷ್ಟೆಲ್ಲ ಇದ್ದರೂ ಜನ ಸಂತೋಷವಾಗಿದ್ದಾರೆ. ಅಲ್ಲಿಯ ರಸ್ತೆ ಬಗ್ಗೆಯಾಗಲಿ, ದಟ್ಟಣೆ, ಚಳಿ ಬಿಸಿ ಬಗ್ಗೆಯಾಗಲಿ ಯಾರೂ ದೂರುವುದಿಲ್ಲ. ಹೆಚ್ಚಿನ ಸಂತೋಷಕ್ಕಾಗಿ ಇವುಗಳನ್ನೆಲ್ಲ ಸಣ್ಣ ನ್ಯೂನತೆಗಳೆಂದು ಅವರು ಕಡೆಗಣಿಸುತ್ತಾರೆ. ನಾವು ಸ್ವಲ್ಪ ಸಕಾರಾತ್ಮಕವಾಗಿ ಉಳಿದರೆ ಎಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಅರ್ಥಪೂರ್ಣವಾದುದನ್ನು ಕಂಡುಕೊಳ್ಳುತ್ತೇವೆ ಎಂಬುದನ್ನು ಇಲ್ಲಿ ಸಾಕ್ಷಿಯಾಗಿರುತ್ತದೆ ಎಂದು ಹೇಳಬಹುದು. ಶರಣು ಶರಣಾರ್ಥಿ.